ಇದು ಎಲ್ಲ ಬೆರಕೆ ಸೊಪ್ಪು, ಇದು ಸಕ್ಕತ್ತಿ ಸೊಪ್ಪು, ನಮ್ಮ ಟೆರೆಸ್ ಗಾರ್ಡನ್ದೇ ಇದು. ಪಾಲಕು ಒಂದು ಸ್ವಲ್ಪ ಒಂದು ಕಟ್ ತಗೊಂಡಿದ್ದೀನಿ. ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಮಾಡೋಣ ಅಂತ ಇಕ್ಕಣ. ಎರಡು ಟೊಮೊಟೊ, ಒಂದು ದಪ್ಪದ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನೀರು ನೀರು ಹಾಕ್ತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಈಗ ಸೊಪ್ಪು ಬೆಂದಿದೆಯೇನಂತ ನೋಡೋಣ. ಆಲ್ಮೋಸ್ಟ್ ಬೆಂದಿದೆ. ಈಗ ಬಗ್ಸ್ಕೊಳ್ಳೋಣ ನೀರು ಸೊಪ್ಪನ್ನ. ಇವಾಗ ಕುಕ್ಕರ್ ಇಟ್ಬಿಟ್ಟು ಇದೇ ನೀರು ಹಾಕ್ಕೊಳ್ಳೋಣ, ಬಗ್ಸಿರೋ ನೀರೇ. ಹುರುಳಿಕಾಳು ಬೇಯಿಸೋಕ್ಕೆ ಹುರುಳಿಕಾಳು ಹಾಕ್ತಾಯಿದ್ದೀನಿ. ಮೊಳಕೆ ಕಟ್ಟಿರೋವು. ಒಂದು ಸ್ವಲ್ಪ ಉಪ್ಪು ಹಾಕೋಣ, ನೋಡ್ಕೊಂಡು ಹಾಕೋಣ ಆಮೇಲೆ. ಫೋರ್ ವಿಜಿಲ್ಸ್ ಬರೋವರೆಗೂ ಲಿಡ್ ಮುಚ್ಚೋಣ. ಹುರುಳಿ ಪಕ್ಕದಲ್ಲಿ ಬೇಯ್ತಾ ಇದೆ, ಅಷ್ಟಾದರೆ ನಾವು ಸೊಪ್ಪು ಬೇಯ ರುಬ್ಕೊಳ್ಳೋಣ. ಸೊಪ್ಪು ಹಾಕಿ ಬೇಯಿಸಿರೋದು ಸೊಪ್ಪು. ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಹತ್ತು ಮೆಣಸು, ಕಾಳು ಮೆಣಸು, ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕೋಣ. ಇದೆಲ್ಲ ಸೇರಿ ರುಬ್ಕೊಳ್ಳೋಣ. ಸೊಪ್ಪು ರುಬ್ಬಿದ್ದಾಯಿತು, ನೈಸಾಗಿ ರುಬ್ಕೋಬೇಕು ಈ ಥರ. ಐದು ವಿಜಿಲ್ ಆಯಿತು, ನೋಡೋಣ ಬೆಂದಿದೆಯಲ್ಲ ಈಗ.
ಬೆಂದಿದೆ. ಈಗ ಸೊಪ್ಪು ರುಬ್ಕೊಂಡಿದ್ವಲ್ಲ, ಅದು ಹಾಕ್ಬಿಡೋಣ. ಇದು ಇದು ಮುದ್ದೆಗೆ, ಅನ್ನಕ್ಕೆ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಇದು ಜಾಸ್ತಿ ನೀರು ಹಾಕ್ಬಾರ್ದು. ಮಿಕ್ಸಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ. ಒಂದು ಐದು ನಿಮಿಷ ಕಾಯಿಸ್ಬಿಟ್ಟು ಅಷ್ಟೇ ಆಯಿತು. ಆವಾಗಲೇ ಸ ಉಪ್ಪು ಹಾಕಿದ್ದೀನಿ, ಇನ್ನು ಸ್ವಲ್ಪ ಹಾಕ್ತೀನಿ, ಇಡಿಸುತ್ತೆ. ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕೋಣ. ಮಸೊಪ್ಪಿಗೆ ಹಾಲು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಆಯಿತು, ಒಗ್ಗರಣೆ ಮಾಡಿದ್ರೆ ಆಯ್ತು ಇನ್ನೇನು. ಈಗ ಒಗ್ಗರಣೆ ಮಾಡೋಣ. ಒಬ್ಬೊಬ್ಬರು ಹಾಲು ಸಾರಿಗೆ ಒಗ್ಗರಣೆ ಹಾಕಲ್ಲ, ನಾನು ಹಾಕ್ತಾಯಿದ್ದೀನಿ. ಮಸೊಪ್ಪು ಸಾರು ರೆಡಿ ಆಯಿತು. ಮುದ್ದೆಗೆ ಯಾವುದಕ್ಕಾದರೂ ಚ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.